Marvellous, excellent. ಅಂಗೈಯಲ್ಲಿದ್ದ ಅರಗಿಳಿ ಮಂಗನ ಕೈಯಲ್ಲಿ ಸಿಕ್ಕಿದರೆ ಮುಗಿಲಲ್ಲಿ ಹಾರೋ ಸ್ವಾತಂತ್ರ್ಯ ಕಳೆದುಕೊಳ್ಳುತ್ತೆ ಅಂತ ತಿಳಿದು ಮನಸ್ಸಿಗೆ ತುಂಬಾ ವ್ಯಥೆ ಆಗ್ತಾ ಇದೆ.
Hey you, who are you?
Rasika.
Rasika?
Yes, ರಂಜನೀಯರಿಗೆ ರಸದೂಟ ಬಡಿಸುವ ರೆಬಲ್ ರಸಿಕ.
ಯಾವನೋ ತಲೆ ಕೆಟ್ಟ ಹುಚ್ಚ ಇರ್ಬೇಕು.
No no no, ಹುಚ್ಚ ನಾನಲ್ಲ ಬ್ರದರ್, ಹುಚ್ಚರನ್ನು ಎಚ್ಚರಿಸಲು ಬಂದ ಮೆಚ್ಚಪ್ಪ. ಇದೇ ಊರಿನ ಕುಬೇರ ಕುಲಪತಿಯವರ ಏಕೈಕ ಸುಪುತ್ರ. My name is rebel Rasika.
ಅಂದ್ರೆ ನೀವು?
ಇದೇ ಊರಿನವನು.
ಓ,
ಮೊನ್ನೆ ತಾನೇ ಡಿಗ್ರಿ ಮುಗಿಸ್ಕೊಂಡು ಬಾಂಬೆಯಿಂದ ಬಂದಿದ್ದೀನಿ.
ವಾವ್.
ಈ ನಿಮ್ಮ ಮೈ ರೋಮಾಂಚನಗೊಳಿಸುವ ರೊಮ್ಯಾನ್ಸ್ ನೋಡಿ ಮನಸ್ಸಿಗೆ ತುಂಬಾ ಸಂತೋಷ ಆಯಿತು. ಆದ್ರೆ ಏನ್ ಮಾಡೋದು, ನಿಮ್ಮ ಭಾಗ್ಯ ನನಗಿಲ್ವಲ್ಲ.
ಹ್ಮ್ ರೂಪ, ಯೌವನ, ಅಂತಸ್ತು, ಐಶ್ವರ್ಯ ಯಾವುದಕ್ಕೂ ಕೊರತೆ ಇಲ್ಲ.
ಯಾರಿಗೆ?
ಆ, ಇನ್ಯಾರಿಗೆ? ನನ್ನ ನೆಚ್ಚಿನ ನನ್ನ ಪ್ರಾಣೇಶನಿಗೆ.
ಅಂದ ಹಾಗೆ ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ಹೇ, ನನ್ ಪರಿಚಯ ಸಿಗ್ಲಿಲ್ವಾ?
ನೋ.
ಈ ಊರ ದೊಡ್ಡಣ್ಣ ಸಾಹುಕಾರ.
ಆ ಹಾ, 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 ಗೊತ್ತಾಯ್ತು ಗೊತ್ತಾಯ್ತು. ಸೌಡಿಲ್ಲದ ಸಾಹುಕಾರ ಜಿಪುಣ ದೊಡ್ಡಣ್ಣನ ಮಗಳು ಅಂತ. ಅಂದ ಹಾಗೆ ನಿಮ್ಗೊಬ್ಬ ಅಣ್ಣ ಇರ್ಬೇಕಲ್ಲ?
ನೋ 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 ನೋ, ನಾನೊಬ್ಳೇ ಮಗಳು. My name is Miss Ashwini ಅಂತ.
ವಾಹ್, Ashwini, very sweet star name.
yes, ಸದ್ಯ ಈ ಸ್ಟಾರ್ ನನ್ನ ಲವ್ವರ್.
Thank you.
ಇನ್ನು ಕೆಲವೇ ಕೆಲವು ದಿನಗಳಲ್ಲಿ.
ಕೆಲವೇ ಕೆಲವು ದಿನಗಳಲ್ಲಿ.
ಅದೆಲ್ಲ ನಿನಗೆ ಯಾಕೆ?
ಏ ಇರ್ರಿ, ಹೇಳ್ರಿ.
ಅಶ್ವಿನಿ, ಟೈಮ್ ಆಯ್ತು, ಹೊರಡೋಣ ಬಾ.
ಈಗ ತಾನೇ ಬಂದಿದ್ದಾನೆ, ಹೊಸ ಪರಿಚಯ, ಸ್ವಲ್ಪ ಮಾತಾಡ್ಸೋಣ.
ಅಶ್ವಿನಿ, ಹದವಿಲ್ಲದ ಊಟ, ಮಿತಿ ಇಲ್ಲದ ನಿದ್ದೆ, ಹಿತವಿಲ್ಲದ ಮಾತು,
ಆ ಹೌದು, ಎರಡು ಮಾಲಕ.
ಮಂಗನ ಕೈಲಿ ಮಾಣಿಕ್ಯ ಇದ್ದ ಹಾಗೆ.
गुलाबी आंखें जो तेरी देखी, शराबी ये दिल हो गया। संभालो मुझको ओ मेरे यार, संभलना मुश्किल हो गया। ಕ್ಷಣ ಕ್ಷಣಕ್ಕೂ ಬಣ್ಣ ಬದಲಾಯಿಸುವ ಊಸರವಳ್ಳಿಯಂತ ಇವಳ ಮನಸ್ಸು. ಸ್ಥಿಮಿತ ಇಲ್ಲ ಬ್ರದರ್. ಆತುರದಿಂದ ಹಿಡಿದ ಅರಗಿಳಿ ಹಾರುವುದಂತೂ ಖಂಡಿತ. ಪ್ರಯತ್ನ ಪಟ್ರೆ ಹಾರಿಸ್ಬೋದು, ಇಲ್ಲ ನಿನ್ನ ಪಂಜರದೊಳಗಿಟ್ಟು ಪಳಗಿಸ್ಬೋದು. ಆದ್ರೂ ಈ ಹುಡುಗಿ ನಿನ್ನ ಪಂಜರದ ಪಕ್ಷಿ ಅಲ್ವೇ ಅಲ್ಲ. ದಿಲ್ ಮೇ ಮೇರಿ ಖ್ವಾಬ್ ತೆರೆ तस्वीर जैसे हो दीवार पे, तुझ पे फिदा मैं क्यों हुआ, आता है गुस्सा मुझे प्यार पे।
मैं लुट गया मान के दिल का कहा, मैं कहीं का ना रहा, क्या करूं मैं दिल रुबा। बुरा ये जादू तेरी आंखों का, ये मेरा कातिल हो गया। गुलाबी आंखें जो तेरी देखी, शराबी ये दिल हो गया। ಕೋಟಿ ಕೋಟಿ ಕಣ್ಗಳಿಗೆ ಪ್ರೀತಿ ಬಂತು ಸ್ಫೂರ್ತಿ, ಪ್ರೀತಿ ಕೊಂದ ಕೊಲೆಗಾತಿ ನಾ ಹೇಳೋ ಕತೆಗೆ ಸ್ಫೂರ್ತಿ.